ಭೂಮಿ ಯಾರು ಹೊತ್ತಾರ ಪರಮಾತ್ಮನ ಕಳ ಹೊತ್ತೈತಿ ಪರಮಾತ್ಮನ ಕಳ ಯಾರು ಹೊತ್ತಾರ ಶಕ್ತಿ ಪೂಜಾಂಗ ಬಾಡ್ಯಾಗ ಶಕ್ತಿ ಪೂಜಂಗ ಹೊತ್ಕೊಂಡ ನಿರ್ತಾನು ಅವ ಯಾವಾಗ ಅಡಿಗಾಡಿಸ್ತಾನ ಗೊತ್ತಿಲ್ಲ ವಿದ್ಯಾನ ಏನಿಲ್ಲ ಅವ್ ಒಂದ್ ಈಟ ಅಡಿಗಾಡಿಸ್ತಂದ್ರ ವಿದ್ಯಾ ಏನಂತ ಹೇಳು ಅವ್ವ ಯವ ಭೂಕಂಪ ಅಥ ಯವ ಅಂತ ಹೇಳಿಕ್ ವಿದ್ಯಾ ಹೌದು ಅಂಗಾಲಿ ಶಕ್ತ ಪೂಜಂಗ ಹೊತ್ಕೊಂಡ ನಿರ್ತಾನ ವಿದ್ಯಾ ಅದಕ್ಕೆ ನಿನಗ ಅದ ಗೊತ್ತಿಲ್ಲ ಏನಂತ ಕೇಳ್ತಾರ ಏನ್ ಭೂಮಿ ತಾಯಿ ಬಹಳ ಅಕ್ಕಿ ಅಂತ ಭೂಮಿ ಒತ್ತವನ ಎಲ್ಲಿ ಇಡತಿ ಭೂಮಿ ತಾಯಿ ಬಹಳ ದೊಡ್ಡ ಅಂತೀ ಭೂಮಿ ಒತ್ತವನ ಎಲ್ಲಿ ಇಡತಿ

ಮುನಿ <laughs> ಹೇರ ಏನು ಕೇಳಾಕತ್ತಾಳು ಏನು ಕೇಳ್ತಾರೆ ತನ ಏನು ಕೇಳೋದಲ್ಲ ಬಿಡುವಲ್ಲ ಹೌದು ಭೂಮಿ ಅನ್ನ ಅಂತ ಹೇಳ್ತಾಳೆ ಹೌದು ಆದ್ರೆ ಭೂಮಿ ತಯಾರು ಯಾರು ಮಾಡ್ಯಾರ ಅನ್ನೋದು ವಿದ್ಯಾ ಗೊತ್ತಿಲ್ಲ ಇಲ್ಲ ಅದಕ್ಕೇನು ಕೇಳ್ತಾಳು ಪೂಜಾವೆ ಕಡೆ ಹೋಗಿರತ್ತಮ್ಮ ಹಾಂ ಯಾರು ಹೋಗಿರತ್ತ ಪರಮಾತ್ಮ ನನ್ನ ಮಣ್ಣು ನನಗೆ ಕೊಡತ್ತೇಳಿ ಹೋಗಿಲ್ಲ ಚೆಳ್ತಾಳೆ ಆ ಹಲಗೇನು ಆತು ಈಜು ಒಟ್ಟಾಳ್ತ ಯಾರ ಪಾರ್ವತಿ ಭೂದೇವಿ ಹಾಂ ಬೂಲೇ ಕೊಡ್ಬೇಕಾದ್ರೆ ಆ ಜಾತ್ರ ಮೇಲೆ ನಿತ್ತಿಲು ಅದು ಹಾಗೆ ಆಗಂಗಿಲ್ಲ ಅದು ಮಾಸ್ತರಾ ಆ ಭೂಮಿ ನೆಂದಾಲಾ ಭೂಮಿ ತಯಾರು ಮಾಡಿದಕ್ಕೆ ನೀ ಅಲ್ಲ ಆ ಭೂಮಿ ತಯಾರು ಮಾಡಿದವ ನಮ್ಮ ಗಂಡ ಮಗನ ಹೌದು ಅದನ್ನ ಎಸಕೊಂಡು ಹೊರಡವೋ ನನ್ನ ಗಂಡ ಮಗನ ಹಾ ಮತ್ತೆ ಇದರಾಗಿ ನೀಂದ ಏನರ ಐತಾನಾ ಇಲ್ಲ ಪಾಲ ನಿಂದು ಇಲ್ಲ ನಿಮ್ಮ ಐ ಇದೂ ಇಲ್ಲ ಅದಕ್ಕೆ ನಿನಗೆ ಹೇಳ್ತೀನಿ ಭೂಮಿ ನಂದನ ಅಂದಿನ ಹೇಳ್ತಿ ಆದ್ರೆ ಈ ಭೂಮಿ ಹೆಂಗೆ ಸಜ್ಜಾಗೈತಿ ಹೆಂಗೆ ಸಜ್ಜಾಗೈತಿ ಅಂದ್ರೆ ಬಸವನ ಅಪ್ಪನಿಂದ ಈ ಭೂಮಿ ಸಜ್ಜಾಗೈತಿ ಯಾವ ಬಸವಣ್ಣ ಯಾ ಅದೇ ನಂದಿ ಬಸವಣ್ಣ ಹವಣದಿಂದ ಇದು ಸಜ್ಜಾಗೈತ ಹಿಂಗೆ ಲೇಕ್ ಐತಿ ಮತ್ತು ಜೇರು ಕಟ್ತ ಭೂಮಿ ತಾಯಿ ನಿಂದನು ಅಂತಂದ್ಯಕ್ಕಿತ್ತಂದ್ರೆ ಹಾಂ ಈ ಭೂಮಿ ತಾಯಿಗೆ ಕೈ ಕಾಲ ಯಾಕಡೆ ರಾವ ಯಾಕಡೆ ಓ ನಿಂದ ಅಂದೆ ಅಂದ್ರೆ ಅಟಾ ಮತಿ ದಿನಾ ಹೇಳಿ ನಂದ ಮಾಡ್ಕೋತ ನಿನಗೆ ಹೇಳಕತ್ತೇನಿ ಹೌದು ಈ ಭೂಮಿ ನಂದ ಅಂದೆ ಅಂದ್ರ ಈ ಭೂಮಿ ತಾಯಿಗೆ ಕೈ ಕಾಲ ಯಾಕಡೆ ರಾವ ಬಾರಿ ಕಡೆ ಐತಿ ಬಾರಿ ಕಡೆ ಐತಿ ಕೆಕಡೆ ಮಾರಿಯಗೆ ಕೂತಾಳೋ 8 ತಿಂಗಳು ಹಡದಾವ ಎಷ್ಟು ತಿಂಗಳು ನಾಮಕರಣ ಇಟ್ಟಾಳೋ ಹೌದು ನಿನ್ನ ಭೂಮಿ ಮನ್ಕೋಬೇಕಾದರ ನಿನ್ನ ಭೂಮಿ ಮನ್ಕೋಬೇಕಾದರ ಎಂದ ಮನ್ಕೊಂಡಾಳ ಹೌದು ಒದಕುನಿ ಜೀವಕ್ಕೆಲ ಮತ್ ಇಕ್ಕಿಗೂ ನಿದ್ದೆ ನೀರು ಬೇಕಲ್ಲ ಎಂದ್ ಮನಕ್ ಹೊಂದೂ ಭೂಮಿ ನಾಂದಾಯ್ತಂದ್ರ ಇಟ್ಟೆಲ್ಲಾ ಹೇಳಿ ಕರಿಯ ಮಾಡಕೊಂಡ್ ಹೇಳಿ ನಿನಗೊಂದು ಬಿರದ್ ಕೊಡತ ಮತ್ ಜೇರ್ ಕಡತಾ ಹೇಳಕ್ಕ ಸೋಮ ಏನೈತಿ ನಾನೇಂದ್ರ ತಯಾರಾಗೈತ ಒಪ್ಕೋ ಒಪ್ಕೊಂಡು ಸೋಮ ನಡಿಬೇಕಾಗಿ ಮತ್ತ್ ಭೂಮಿ ನಾಂದಾಯ್ತಂದ್ರ ಭೂಮಿಗೆ ತಾಯಿ ತಂದಿ ಯಾರದಾರ ಆ ಕೆಟ್ಟ ಮಕ್ಕಳ ಹಡದ ಅಕ್ಕಿ ಗಾಂಡಿ ಯಾರದಾರ ಮತ್ತ ಗೆಟ್ ಯಾಕಡಿ ಮರಿಯಾಗಿ ಕೂತ ಹೌದು ಮತ್ತೆಕ್ಕೆ ಏನು ಮನಕೊಂಡಾಳ ಹೌದಲೋ ಹೇಳ್ತಾ ಲೇಖಿ ಕೊಡಬೇಕಾಗಿದಿ ನಿಮ್ಮ ಅಂದೆ ಅಂದ್ರಾ ಅದಕ್ಕೆ ನೋಡೋನು ಏನೇನು ಲೇಖಿ ಕೊಡತಾಳೋ ಹಾ ಅದಕ್ಕೆ ಏನಂತ ಕೇಳ್ಕತ್ತಾಳ ಮತ್ತೆ ಏನು ಕೇಳ್ತರು ಬಹಳ ಚಂದ ಕೇಳ್ತಾಳ ಮಸ್ಸರಿ ಏನಂತ ಏ ಬಜನಿ ಅಂದ್ರೆ ಏನ ಹಾ ಬಜನಾ ಅಂದ್ರೆ ಏನಾ ಯಾರನ್ನು ಬಜನಿ ಮಾಡಬೇಕು ಅಂತಾರೋ ಬಜನಿ ತಿಳ್ಕೊ ಅರ್ಥ ಮಾಡ್ಕೊ ಒಂದಂಗ ಮಾತ್ ನಾಗ ಮುಗಿಸಿ ಬಿಟ್ಟು ಸಣ್ಣ ಮಾಲ್ಸ್ತಾರ ಯಾರ ಭಜನಿ ಮಾಡ್ಬೇಕು ನೋಡಿನಿ ಭಜನಿ ಮಾಡ್ಬೇಕಂತ ನೋಡುವ ಅದ ಭಜನಿ ಅದ್ ಭಜನಿ ಭಜನ ಅಂದ್ರೆ ಹೆಂಗೆ ಈಗ ದಿವಸ ಮಾಡ್ತಾರೆ ಒಣ ಶ್ರಾವಣದಾಗ ಆತ ಭಜನ ಅಂದ್ರೆ ಹೆಂಗೆ ಹೆಂಗೆ ತಮ್ಮ ನಾವು ಅಂತ ಆತು ಭಜನೆ ಮಾಡವ್ರು ಅನ್ಬೇಕಾಕತ್ತೇನು ಭಜನ ಮಾಡೋವ್ರು ಅಂತ ಹೇಳಿ ಹೌದು ಎಲ್ಲಾರ್ಗು ಒಣಕ್ಕೆ ಬರಂಗಿಲ್ಲ ಹೌದು ಎಲ್ಲರಿಗೂ ಒಣಕ ಬರಂಗಿಲ್ಲ ಯಾರಿಗೆ ಅನ್ಬೇಕಾಗೈತಿ ಯಾರಿಗೆ ಪ್ರತಿ ಒಂದು ದೇವರ ಕಾರ್ಯದಾಗ ಬಂದ ಆ ದೇವರ ನಾಮ ಸ್ಮರಣೆ ಯಾರು ಮಾಡ್ತಾರೆ ಹೌದು ಅವರಿಗೆ ಆ ಪರಮಾತ್ಮನ ನಾಮಸ್ಮರಣೆ ಅನ್ನುವಂಥದ್ದು ಭಜನಾ ಅನ್ನುವಂಥದ್ದು ಒಡ್ದೈತಿ ಆ ಶ್ರೇಷ್ಠ ಅನ್ನುವಂಥದ್ದಿ ಅದಕ್ಕೆ ಇವ್ರು ಮಾಡ್ತಾರಂತ ತಿಳ್ಕೊಂಡು ಭಜನಾ ಅನ್ನುವಂಥದ್ದು ಒಂದು ಕಾಯಕ ಅವರಿಗೆ ನಿಮಿಷ ಯಾರ ನಿಮಿಷರು ಯಾರು ಸಾಕ್ಷಾತ್ ಭಗವಂತ ಅವರಿಗೆ ಜ್ಞಾನ ಕೊಟ್ಟನು ಜ್ಞಾನ ಕೊಟ್ಟಾಗ ನಾಮ ಸ್ಮರಣೆ ಭಗವಂತನ ಮಾಡಿ ಆ ಭಗವಂತನ ಭಜನೆ ಅನ್ನುವಂಥದ್ದು ಅಂತ ಹೇಳಿ ಆ ಭಜನಾ ಅನ್ನುವಂತದ್ ಮಾಡಿ ಅವ್ರ ಮುಕ್ತಿಗೂ ಗೋಳಿಸಬೇಕಾಗೇತಿ ಎಲ್ಲರಿಗೂ ಏನ್ ಮಾಡ್ಬೇಕಾಗೇತಿ ಈ ಪರಮಾತ್ಮನ ಲೀಲಾ ಜ್ಞಾನ ಹಿಂಗೇತಿ ಅದಕ್ಕಿದ ಏನಂತಾರು ಇದಜನಾ ಭಜನಿ ಅಂತ ಏನಿಲ್ಲ ನೀ ಅದಕ್ಕೆ ನಮ್ಮ ಮಾಸ್ತರ್ ಹೇಳ ನೋಡ ಅದಕ್ಕೆ ಭಜನೀಯ ಅಂತಾರ ಈಕೇನು ವಿದ್ಯಾ ಬಾಳ ಭಜನೀದ ಕಾಣ್ತಾಳಕ ವಿದ್ಯಾ ಬೇಡ ಹಹಾ ಅದಕಾ ಅಂದಿಲ್ಲ ಹಹಾ ಏನಾರಾ ಈಕ ಮಾಡಿ ಅಂದ್ರ ಈಕಿಗೆ ಹೆಸರು ಅಂದಾರ ಅವರು ಹಹಾ ಹೀಂಗಣಾ ಆ ಈಕೇನು ಬಜನಿ ಮಾಡಕ ಬಂದಾಲನ ತಿಳ್ತಾರಲ್ಲ ಹಹಾ ಅದಕಾ ಅಲ್ಲಿ ಉಳಿದಿತ್ತು ವಿದ್ಯಾ ಹೌದು ಅದಕ್ಕೆ ಹಂಗೇನು ಮಾತಾಡಕ ಹೋಗಬೇಡ ಮಾತಾಡಬೇಡ ಅದಕ್ಕೆ ಏನಾಗಿತ್ತು ಅದಿರೋದು ಐತಿ ಮೊದಲ ಆ ಇರೋದು ಐತಿ ಅದನ್ನ ನೀವು ಹೊಡಿಸಿ ಮಾತಾಡಬೇಡ ಅದಕಾ ಈ ಮಷಿಬನಳ ವಿದ್ಯಾ ಅಂದ್ರ ಹೆಂಗ ಆಗಕತ್ತೈತಿ ಹೆಂಗಪ್ಪ

ತಾನು ಜನ್ನೈ ಕಲಾ ಹ ಆ ತನಗೂ ಜನ್ನು ಗುಡವಾಳು ಹೌದು ನಾನು ತಿನ್ನ ಕಲಾ ಅಂತಾ ತಾಂಗಕತೆ ವಿದ್ಯೆ ನಿನ್ ಸೂದಿ ಆ ಹುಡುಗ ಅಂತಾ ಹಾಂಗ್ ಮಾಡಕ ಹೋಗಬೇಡ ಹೌದು ಏನ್ ಇದ್ದದ ಕರೇ ಹೇವ ಹ ಅದಕ ಏನು ಏನು ಹೇಳ್ತಾರ ಆ ಹನುಮಂತ ದೇವರ ಮಾರಿ ದಕ್ಷಿಣ ಕಡೇನ ಮಾರಿ ಯಾಕೈತಿ ಎದರ ಸಂಬಂಧ ಐತಿ ಅಂತ ಹೇಳಿ ಇಟ ಪ್ರಶ್ನೆ ಕೇಳារ ವಿದ್ಯಾನ ಹ ಅಕಿ ಕೇಳಿದಾಗ ಏನು ತೇಳಾಳು ಏನು ಹೇಳಾಲಪ್ಪ ಏನೋ ಒಂದು ಹೇಳಿ ಅವ್ನ ನನಗೂ ತರಕೆ ಹೋಗೈತಿ ಆದ್ರೆ ವಿದ್ಯಾನಿ ಹೇಳೋ ಮತ್ತು ಅಲ್ಲ ಹಾಂ ಯಾಕ ದಕ್ಷಿಣ ಕಡೆ ಮಾರಿ ಮಾಡಿ ನಿಲ್ಲಬೇಕಾಗೈತೆ ಅಂದ್ರೆ ಈಗ ಸದ್ದ ಹನುಮಂತ ದೇವ್ರು ಹುಟ್ಟಿದ ಊರು ಯಾವುದಾ ಯಾವರ ಅಂಜನಾ ಅದ ರೀ ಹಾಂ ಅಂಜನಾದ್ರಿಯಲ್ಲಿ ಹನುಮಂತ ದೇವರು ಹುಟ್ಟಿದ ಆ ಹುಟ್ಟಿದ ಊರದಾಗ ಏನಾಗಿತ್ತು ಒಂದಾನೊಂದು ಹನುಮಂತ ಏನ್ ಮಾಡಿದ ಹನುಮಂತ ಏನು ರಾಮದೇವ್ರನ್ನ ಭೇಟಿ ಆಗಬೇಕಂತೇಳಿ ಆ ಅಂಜನಾದ್ರಿ ಬಿಟ್ಟು ನಡದತ್ತಿ ಹೌದು ರಾಮದೇವೃತ್ಯ ರಾಮದೇವೃತ್ಯ ನಡೆದಾಗ ಆ ಅಂಜನಾದ್ರಿದಾಗ ಇದ್ದಂತ ಮಾನವರು ಎಲ್ಲಾ ಏನ್ ಮಾಡಿರತ್ತ ಭಕ್ತರು ಕೂಡಿ ಏನ್ ಆಂಜನೇಯ నమ్మరు బెట్ హంద్రమ్ గతి హంగ కాపాడవ నేన ఇది నమ్మన బెట్ హేడప మహాప్రభు అందరథ ಹೌದು ಹನುಮಂತ ದೇವರಿಗೆ ಅಂದಾಗ ಹನುಮಂತ ದೇವ್ರ ಏನಂದಿ ರಾಮನ ಭೇಟಿಗೆ ಹೋಗ್ತು ಸಹಿತ ಹಂಗ ಬಿಟ್ಟು ಹೋಗಂಗಿಲ್ಲ ಅಲ್ಲಿ ಇದ್ರು ಸಹಿತ ನಾ ಅಲ್ಲಿ ಹಾದ್ರು ಸಹಿತ ನನ್ನ ಮುಖ ಲಕ್ಷಣ ಎಲ್ಲ ನನ್ನ ಚಿತ್ತು ಈ ಕಡೆ ಇರ್ತೈತಿ ಅದಕ್ಕೆ ನಾನು ದಕ್ಷಿಣ ಕಡೆ ಮಾಡಿ ಮಾಡಿ ಪೂಜೆ ಮಾಡ್ರಿ ಅಂತ ಹೇಳಿ ಅಂದಿ ಹೋಗಿ ಅಣ್ಣ ಹನುಮಂತ ದೇವರು ಹೌದು ಅದಕ್ಕ ಆ ಹನುಮಂತ ದೇವ್ರ ಗುಡಿ ಯಾಕಡೆದ ಹೋಗ್ ವಿದ್ಯಾ ದಕ್ಷಿಣಕ್ಕೆ ದಕ್ಷಿಣ ಕಡೆ ಅವನ ಪೂಜೆ ಮಾಡಬೇಕಾಗೇತಿ ವಿದ್ಯಾ ಎಂತ ಏನರ ಹೇಳಿ ವಿದ್ಯಾಗ ಅದಕ್ಕೆ ಈಕೆ ಎಂತದ್ ಹೇಳಕೆ ಅಲ್ಲ ಅವ್ ಪಾಂಡೂರಂಗ ಹೋಗಿ ಅವನ್ ಬೊಟ್ಟನ್ನ ಆರಿಸದತ್ತು ಈ ಹಚ್ಚದ ಅದೇನೇನ ಏನೇನು ಹೇಳಕ್ ಹಾಸಿಗೆ ಮಾಡಿದಂತ ಹಂಗ ಮಾಡಬೇಡ ವಿದ್ಯಾ ಹಂಗ ಮಾಡಬೇಡ ತಂಗಿ ಹಂಗ ಭಕ್ತಿ ಮಾಡ್ಬೇಕಂದ್ರ ಅದ ಸಕ್ಕ ಯಾರ ಕೇ ಕೂಳ ಬರದಕ್ಕಿ ಸಕುಬಾಯಿ ಸಕುಬಾಯಿ ಏನು ಮಾಡ್ಯಾಳ ಏನು ಮಾಡ ಕೂಳ ಬಡಿತಳ ತವಾಗ ಹಂಗ ಭಕ್ತಿ ಮಾಡ ವಿದ್ಯಾ ವಿಟ್ಟಲ್ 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 ಭಕ್ತಿ ಮಾಡ್ರಿ ಹಂಗ ಮಾಡ್ಯಾಳತ್ತ ಹಂಗ ಆ ಕೂಳ ಸುದಿಕ್ ವಿಟ್ಟಲ್ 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 ಅಂತ ಹೌದು ಯಾರ ಆಕೆ ಕೂಲ ಏನ್ ಮಾಡತ್ತ ಈ ಮಶ್ಯಬಿನಾಳ್ ವಿದ್ಯಾ ತುಡುಗು ಮಾಡ್ಕೊಂಡು ಹೋಗತ್ತ ಮಾಡ್ಕೊಂಡ ಮಶೀಬ್ ನಾಳ ವಿದ್ಯಾ ಕೂಳ ತುಡುಗು ಮಾಡ್ಕೊಂಡು ಹೋಗತ್ತೇನಂತ ಹೇಳತ್ತಯ ಕೂಲ ನಾನು ಓದಾವತ್ತೇಳಿ ಈಕಂತ ಹೇಳತ್ತ ಮಶಿಬನಾಳ ವಿದ್ಯಾ ತುಡುಗು ಮಾಡ್ಕೊಂಡು ಅಯ್ಯು ನಾನು ಓದಾವತ್ತ ಈಕ ಅಧಿಕಾರಲಿ ಕೇಳತ್ತ ಹೇಳತ್ತ ಕೇಳಕ್ಕೆ ಅವಾಗಿದ್ ಏನತ್ತ ಪಂಚಾಯತಿಗೆ ಹೋ ಪಂಚಾಯತಿ ಆದ ತಕ್ಷಣ ಪಂಚಾಯತಿ ಕಟ್ಟ ಅವ್ರ ಏನ್ ಮಾಡ್ರಿ ಹಿರ್ಯಾರ ಕೂಡಿ ಏನ್ ಮಾಡ್ರು ಯಾರು ಹೇಳಿ ಈಕಿನ ಕೇಳಿರತ್ ಯಾರನ್ನ ಜನಾಬಾಯಿನ ಕೇಳಿರತ್ ಹೌದು ಜನಬಾಯಿ ಇವ್ ಯಾರ ಕೂಡತ್ ಕೇಳಿದಾಗ ಏನ್ ಹೇಳಿ ಏನಿಲ್ಲರಿ ಹಿರ್ಯಾರ ಇವ್ ನನ್ನ ಕುಳತ್ ಯಾಕೆ ಅಂದ ಈ ಮಶಿಮಾಳಿ ಸುಳ್ಳು ಈಕೆ ಜಗಳ್ ಅಂದ್ಲತ್ ಈಗ ಅಧಿಕಾರ ಅವಾಗ ಅವ್ರ ಹಿರಿಯಾರ ಅಂದ್ರ ಏ ಜನಾಬಾಯ್ ಅಟಾಗ್ಲಿ ಆ ವಿಟಲ್ ಭಕ್ತಿ ಅದಾಳ ಆ ವಿಟಲ್ ಭಕ್ತಿ ಅದ ಅಂತಾ ಬಳಕ ಈಗ ಸದ್ದಾ ವಿಟಲ್ ಯಾವ್ದು ಜ್ಞಾನ ಮಾಡ್ತೈತಲ್ಲ ಹೌದು ಹೌದ್ರಿ ಅದು ಮಾತ್ರ ಆ ಜನಬಾಯಿ ಇರತಿ ಹೌದು ಅದು ಯಾವ್ದು ಮಾಡಂಗಿಲ್ಲ ನೋಡು ಆದಮ ಮಾತ್ರ ನಿಂದಾಕೈತೆ ಅಂತ ಹೆಡಿರತ್ತ ಅವರು ಹಿರಿಯಾರು ಹೌದು ಹೌದ್ರಿ ಅವಾಗ ಈ ಏನು ಮಳ್ಳು ಏನು ಕೈ ಮ್ಯಾಲ ಮಾಡಿ ವಿಟ್ಟಲು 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 ಜನ ಮಳ್ಳು ಜ್ಞಾನ ಮಾಡಿದಾಗ ಅವಾಗ ಬುಟ್ಟಿಗೆ ಅಂತ ಕೂಳಿ ಏನು ಮಾಡಿದೋ ಅಂತ ಏನು ಮಾಡ್ತಾವ ತನ್ನ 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 ಜಿಗಕ ತೋತಾವು ಬೆಟ್ಟಲ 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 ಅಣತದ ಮತ್ತ ವೈದ್ಯ ಹಂಗ ನಿಮ್ಮವ್ವ ಭಕ್ತಿ ಮಾಡ್ಬೇಕಾದ್ರ ನೋಡಿ ಜಗದಾಗ ನಮ್ಮ ಅಪ್ಪ ದೊಡ್ಡ ಹೋಗದಾನ ಕೋಳಿನಾಗ ತೋರಿಸಾನ ಗಿಡದಾಗ ತೋರಿಸಾನ ಎಲ್ಲಾ ಕಲ್ಲಿನಾಗ ತೋರಿಸಾನ ನಿನಗ ಎಲ್ಲಿ ಬೇಕು ನೋಡ ಅಲ್ಲಿ ಎಲ್ಲಾ ನಿನಗ ಮುಕ್ತಿ ಕೊಟ್ಟಾನ ಮತ್ತ ಏನು ನಿನಗ ಕೊಡ್ಬೇಕಾಗೈತಿ ವೈದ್ಯ ಈಗ ಸ್ವತಃ ನನ್ನ ಪರಮಾತ್ಮನ ಆಜ್ಞೆ ಇಲ್ಲದ ಒಂದು ಹುಲ್ಲು ಕಟ್ಟಿ ಸುದಿ ಕಳಿಗ್ಯಾಣ ಕಮ್ಮಿ ಹೇಳಿ ಆ ಪರಮಾತ್ಮನ ಆಜ್ಞೆ ಇದ್ದಾಗ ಒಂದು ಹುಲ್ಲು ಕಡ್ಡಿ ಚಲನವಲನ ಆಗ್ಬೇಕಾದ್ರೆ ಆ ಪರಮಾತ್ಮನ ಆಶ್ರಯ ಬೇಕು ಹಾಗೆ ಚಗದಾಗ ನಮ್ಮ ಅಪ್ಪ ಅಂದ್ರೆ ದೊಡ್ಡವ ಅದಾನು ಅದಕ್ಕೆ ಈ ಕ ವಿದ್ಯಾ ಹೇಳೋದು ಬೇರೆ ಆಗಾಕತ್ತೈತಿ ಆ ಇಕ್ಕೇನು ಅಂತ ಹೇಳ್ತಾನೂ ಏನು ಹೇಳ್ತಾನ ಆ ಬೆಳಕಂದ್ರ ನಂದೈತಿ ಬೆಳಕು ಅಂದ್ರೆ ನಿಂದೈತಿ ಆತ್ತಲ ಆತ್ತಲ ನಂದೈತಿ ಅಂತ ಹೇಳಕೈತ ಆದ್ರೆ ಈಗ ಹುಟ್ಟಬೇಕಾದ್ರೆ ಎಲ್ಲ ಬೆಳಕಿನಾಗ ಮಾಡ್ಬೇಕಾಗಿತ್ತು ಕತ್ತಲದಾಗ ಏನು ಮಾಡಾಕ್ ಬರಂಗಿಲ್ಲ ವೈದ್ಯ ಕತ್ತಲದಾಗ ಒಂದ ಮಾಡಕ್ ಬರ್ತೈತಿ ನೋಡಿ ನೀ ಅರ್ಥ ಮಾಡ್ಕೊಂಡಾಗಮ್ಮ